Biscuit dairy milk chocolate ಅಂತ ಕೊಡತೀನಿ, ಆನೆ ಬಂದಾನೆ ಆಟ ಮಾಡುವಾಗ ತಂದ ಕೊಡತೀನಿ. 20 20 biscuit dairy milk chocolate ತಂದ ಕೊಡತೀನಿ, ಆನೆ ಬಂದಾನೆ ಆಟ ಮಾಡುವಾಗ ನಿನಗ ಕೊಡತೀನಿ.
ಹೌದು. ಹಿಂದಿಂದ ಬರಬೇಡ ಇವರ ಹಮ್ಮೇರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರಬೇಡ ಇವರ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ತಡೆ ತಡೆ,
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರದವ ಕೂದಲ
ನಾ ಬರ್ತೀನೆಂದರ ತಗದಿರಿತಾಳ ಅವರ ಮನೆಯ ಬಾಗಿಲ. ಕಂಪಾನ ನನ್ನ ಹುಡುಗಿ ನೆಂಪಿಗೆ ಬರುವಾಗಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ಹೌದು
ವಾಟಿಕ ಶಾಂಪು ಕ್ಲಿನಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದ ನಿನ್ನ ಚಂದ ನರತವ ಕೂದಲ, ನಿನ್ನ ಚಂದ ನರತವ ಕೂದಲ.
ಸಾಕ್ರೆ. ನಾನೆಲ್ಲ ಉರುಪಿಲ್ಲೇ ಬಂದೀನಿ, ಅವ್ರು ಸಾಕು ಸಾಕಂತಾರಲ್ಲ. ಎಲ್ಲಿ ಬಿಡು, ಮಾತು ಪಾಲಿಸೋನ್ ಪಾಪ, ಹಿರಿಯರ ಮಾತು ಪಾಲಿಸ್ಬೇಕು. ಹಲೋ, ಯಾರ್ರೀ ನೀವು? ದಾರಿ ಬಿಟ್ಟು ನಿಂದ್ರಿ, ನಿಮಗೇನು ಕಬರ್ ಗಿಬರ್ ಐತಿಲ್ರಿ ಅಂತೀನ. ಹೆಂಗ ನೋಡ್ರಿ, ಮನ್ಯಾಗ ತಂದೆ ತಾಯಿ ಸಾಲಿ ಕಲೀಲ ಅಂತ ಸಾಲಿ ಕೊಟ್ಟು ಕಳ್ಸಿದ್ರೆ ಇವ್ರವ್ರು ಗಣಸರು ಸಾಲಿ ಕಲಿಯೋದ್ ಬಿಟ್ಟು ನಮ್ಮಂತ ಹೆಂಗಸರು ಬೆನ್ನ ತಿರುಗ್ತಿರ್ತಾವ.
ಅದೇನ್ರಿ ಅವಾಗಿಂದ ನಾವು ನೋಡಾಕತ್ತೇನೆ, ಹಾರ್ಯಾಡುದು ಜಿಗದಾಡುದು ಬೀಲ್ಡ್ ಬೀಲ್ಡ್ ಅನ್ನಕತ್ತಿ. ನಾ ಎತ್ತತ್ ಬಿಡ್ಲಿ ಹೇಳ
Hello, excuse me, who are you?
ಅಲ್. ಓಹೋ ಏನ್ ಪಾಯ್ಕಿ ಒಮ್ಮೆಂದ ಒಮ್ಮೆಲೆ ಹಂಗ ಇಂಗ್ಲೀಷ್ನ್ಯಾಗ ಹೊಡ್ಯಾಕ ಐತಲ್ಲ.
ಅವಾಗ
ಅಲ್ಲ, ನೀ ಏನು ಕನ್ನಡದಾಗ ಹುಟ್ಟು ಏನ್ ಇಂಗ್ಲೀಷ್ದಾಗ ಹುಟ್ಟು?
ಎಲ್ಲ ಎರಡರ ನಡಬರ ಕೊಟ್ಟಿನ.
ಅಲ್ಲ, ಇಂಗ್ಲೀಷ್ ತುಂಡ ಆಗ್ಯಾಳಕಿ, ಇಂಗ್ಲೀಷ್ ತುಂಡ.
ಏ
ಏ ನಾ ಕನ್ನಡದಾಗ ಕೇಳಾಕತ್ತೀನಿ, ನೀ ಯಾರತ್ತ?
ಏ ಯಪ್ಪ ಪುಸ್ಲಿಂಗ, ನಾನು ಅದನ್ನ ಕೇಳಾಕತ್ತೀನಿ ಯಾರಂತ. ಯಾಕೆ ನಿನ್ಗೆ ಇಂಗ್ಲೀಷ್ ಬರೋದಿಲ್ಲನ? ಹಿಂಗ ನೋಡ್ರಿ, ಇವ್ರವ್ರು ಸಾಲಿ ಕಲಿತಾರೋ ಮತ್ತೇನಾರು ಕಾಯ್ತಾರೋ ಯಾರಿಗೆ ಗೊತ್ತ್ರಿ.
ಅಲ್ರಿ, ಇಟ್ಟು ಹುಡುಗರ ಬಗ್ಗೆ ನೀ ಪ್ರಪೋಸ್ ಆಗಿ ಮಾತಾಡ್ತಿ ಅಂದ್ರ ನೀ ಏನು ಇಂಗ್ಲೀಷ್ ಟೀಚರ್ ಇದೆಯೋ ಏನು ಮಿಸ್ಟರ್ ಗಿಸ್ಟರ್ ಇದೆಯೋ?
ನಾ ಏನು ಟೀಚರ್ ಆಗಿದ್ದೆ ಅಂದ್ರೆ ರಾತ್ರಿ ಹೊತ್ತು ಬೆಳತನ ತಡಿ ಓ ಮರಿ ಹೇಳಕತ್ತೀನಿ, ಇಲ್ಲಿ ನಡಬರ್ ಕೆಬಸ್ಬಿಡ್ದನು. ಎಂಥ ಚಂದ ಮೂಡ್ನ್ಯಾಗ ಬಂದಿರ್ತೀವಿ ನಾವು. ನಾ ಏನಾರ ಟೀಚರ್, ಅಯ್ಯೋ ನೋಡಿ ಈ ನೋಡಿ ಟ್ಯೂಬ್ಲೈಟ್ ಈಗ ಅನ್ನೋದು ನೋಡು. ಯಾಕ್ರಪ್ಪ ಇಟ್ಟೋತನ ಟ್ಯೂಬ್ಲೈಟ್ ಬಂದಾಗಿತ್ತನ ದೋಸ್ತ? ನಾ ಏನಾರ ಟೀಚರ್ ಆಗಿದ್ನಿ ಅಂದ್ರೆ ಬೆಳತನಕ ಸಾಲಿ ಕಲಿಸ್ತಿದ್ ನಿನಗೆ.
ಏ ಹುಡುಗ, ನಾನು ಅದನ್ನ ಕೇಳಾಕತ್ತೀನಿ, ನೀ ಯಾರು ಅಂತ.
ನಮಗೂ ಏನು ಇಂಗ್ಲೀಷ್ ಬರೋಲ್ಲ ತಿಳ್ಕೊಂಡ್ರೇನ? ತುಮಾರ ನಾಮ್ ಕ್ಯಾ?
ಮೇರಾ ನಾಮ್ ಕಮಲಾ ಹೈ, ತುಮಾರಾ ನಾಮ್ ಕ್ಯಾ?
ಅಲ್ಲ ಅಲ್ಲ, ಜಿಗದ ಬಂದು ಒಂದು ಅಲ್ಲ, ಎಷ್ಟು ಸಿಟ್ಟಿಗೆ ಬರ್ತಿ, ಜಿಗದ ಬಂದು ಜಿಂಕಿ ಮರಿ ಹಂಗ ಕಮಲಿ ಅಂತ ಹೇಳ್ತಿ, ಅದ್ರ ಒಳಗ ನಂದು ಹೊಕ್ಕೊಂದತಿ ಕಲ್ಯಾತ.
ಏಯ್ ಹಂಗೆ ಎಬಸ್ಬಾರ್ದು ನೀ ಏನು ಓ ಮರ್ರೆ, ಮೊದಲ ತೊಂಡೆ ಸಾಯಕತ್ತು ನಾವು ಇಲ್ಲಿ ಹಿಂಗ್ ಮಾಡಕತ್ತ ಹಂಗ ಮಾಡಬಾರ್ಲಿ.
ಅದು ಇಂದ ಸ್ವಲ್ಪ ಮಳಿ ಬಿಟ್ಟೈತಿ, ಅದಕ್ಕೆ ಎಳುದದ.
ಅಯ್ಯ ಏ ನಾ ಎಲ್ಲ ದೂರ ಪಾಪ ಮನಿ ಬೇರೆ ತಿಳ್ಕೊಬೇಡ.
ಹುರುಪ್ ಹುರುಪ ನಾನಾರ ಏನು ಹೇಳಿನಿ? ಅಲ್ಲ, ನಮ್ದು ಇಬ್ಬರದು ಹೇಳಿ ಕೂಡಿ ಮಾಡಿಸಿದಂಗ ಐತ್ ನೋಡ.
ಹಾ ದೋಸ್ತ, ನೀ ಕೇಳಿದ್ದು ಆಯ್ತು, ನಾ ಹೇಳಿದ್ದು ಆಯ್ತು, ನನಗ ಟೈಮ್ ಆಯ್ತು, ನಾನು ಕಾಲೇಜ್ ಹೋಗ್ಬೇಕು.
ಅಲ್ಲ ಲೇ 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 ಲೇ, ಏನು ನಿನ್ನ ಗೆಟಪ, ಏನು ನಿನ್ನ ಶಟಪ, ನಿನ್ನ ಗೆಟಪ್ ನೋಡಿ ನನ್ನ ತಲೆ ಆಗೈತಿ ಭಾಳ ಹಾಪ.
ಹೌದು, ನೀ ಇಲ್ಲಿ ಯಾಕೆ ಬಂದ್ ನಿಂತಿ?
ಅಲ್ಲಲ್ಲಿ ನೀ ಎಲ್ಲ ಮಾಡೋದು ಮಾಡಿ ಇಲ್ಯಾಕೆ ಬಂದು ನಿತ್ಯ ಅಂದ್ರೆ ಏನು ಹೇಳಿ, ನಿನ್ನ ದಾರಿನ ಕಾಯತೀನಿ.
ಹೇ ಪ್ರಭು, ಈ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್.
ನಾ ಜಗನ್ನಾಥ್ ಪ್ರೇಮಾನಂದ.
ಯಾಕೆ ಯಾವ ಯಾಕಲೇ ತಿಂಡೆ ನಿಂದು? ನನ್ನ ದಾರಿ ನೀ ಯಾಕೆ ಕಾಯ್ಬೇಕು? ನಾ ಏನು ನಿನ್ನ ಲವ್ವರ, ಏನ್ ನಿನ್ನ ಸೆಟಪ್ಪ, ಏನ್ ಹಿಂದೆ ಹತ್ತದಾಕ್ಯೋ, ಏನು ಮುಂದೆ ಹತ್ತದಾಕ್ಯೋ, ಏನ್ ನಿನ್ನ ಸ್ವಾದ್ರ ಸಸಿನೋ, ಏನು ಸ್ವಾದ್ರತಿ ಮಗಳು ಹೇಳ, ನಾ ಎದರಾಗ ಸಂಬಂಧ ಅದೀನಿ ಅದು ನೀನು.
ಈ ಬೆಳಿಗ್ಗೆ ಈ ಸದ್ಯಕ್ಕೆ 10ರಿಂದ 5 ಗಂಟೆ ಮಟ್ಟ ಹತ್ತಿದಕ್ಕೆ.
ಐದಾದ ಮೇಲೆ ನೀ ನಮ್ಮ ತಮ್ಮ, ನಾ ನಿಮ್ಮ ಅಕ್ಕ.
ಓಕೆ.
ತಮ್ಮ ಕೇಳು ತಮ್ಮ, ನನ್ನ ಮುದ್ದು ತಮ್ಮ. ಹೈ ಈಗ ಬೇಡ, ಮುಂಜಾನೆ 5 ಗಂಟೆ ಮ್ಯಾಗ
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ನೀ ಒಂದ್ ಸ್ವಲ್ಪ ತಿರ್ಪಾದಿ ನೋಡ್ಲಿ, ನಾ ತಮ್ಮ ಅಂದ್ರೆ ನೀ ಅಣ್ಣ ಅಂತೀಯಲ್ಲ ಅಪ್ಪ.
ಏ
ಹೋಗ್ಲಿ ಬಿಡು.
ಏ
ಹಾ ಹೇಳ ನೋಡ, ಒಂದ್ ಮಾತು ಹೇಳ್ತೀನಿ.
ಲೇ ಲೇ ನೋಡ, ನಮ್ದಿಬ್ಬರದು ತುದಿ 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 ತುಳಿ ತಿಕ್ಕಿಸ ಸಮುದ್ರದಂತ ಅಲ್ಲೇ ಹಾಡಿ ಹೋಗೋಂಗಂದ ಒಂದು ಹಾಡವನ್ನು ಹಾಡ್ಬಾ.
ಹಾ ಹಾ ದೋಸ್ತ, ನಾ ಒಂದ್ ಮಾತು ಹೇಳ್ತೀನಿ ಕೇಳು. ಈಕಿ ಪ್ರೀತಿಸ್ತಾಳ ಅಂತೇಳಿ ನೀ ನನ್ನ ಹಿಂದೆ ಬೆನ್ನ ಹತ್ತಿದ್ರ ದೋಸ್ತ, ಸಿಗೋದು ಈ ಸುಂದ್ರಿ ಅಲ್ಲ, ನಿನಗೆ ಸಿಗೋದು 3 ಬಗಸಿ ಮಣ್ಣು. ಯಾಕ ಹುಡುಗಿ ಏನಾತ,
ಯಾಕ ಏನಾತ ನನ್ನ ಲವ್ಲಿ?
ಯಾಕೆ ಏನಾತಂತ ಕೇಳ್ತಿಯಲ್ಲ, ಏನ್ ಮಾಡೋದು ರಜಾ? ನೀನೊಂದು ತೀರ, ನಾನೊಂದು ತೀರ, ನಮ್ಮ ಪ್ರೀತಿ ಭಾರ ಭಾರ ಭಾರ. ನೀನೊಂದು ತೀರ, ನಾನೊಂದು ತೀರ, ನೀನೊಂದು ತೀರ, ನಾನೊಂದು ತೀರ, ಮನಸ್ಸು ಮನಸ್ಸು ದೂರ.
ಆ ಏ ತೀರಾ
ಯಾವಸ್ ಯಾವಸ್ ಯಾಕೋ ಇಡು ಮೈಕ್, ಮೈಕ್ ಯಾಕೋ ಇಡು ಅಂತ.
ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಈ ಸುಂದ್ರಿ ಎಲ್ಲಿ ಸಿಗತ್ತಿ?
ಈ ವರ್ಷ ಬಂದಿನಿ ಸಿಕ್ಕಿನಿ, ಏನಾರ ಮಾತಾಡ ಬೆಳತನ.
ನನ್ನ ಜ್ಯೋತಿ ಕಬಡ್ಡಿ ಆಡುದೈತಿ.
ನಾನು ರೆಡಿಯಾಗೆ ಬಂದಿನಿ. ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಈ ಸುಂದ್ರಿ ಎಲ್ಲಿ ಸಿಗತ್ತಿ? ನಿನ್ನ ಜೊತೆ ಸ್ವಲ್ಪ ಕುಕ್ಕುವುದು ಐತಿ. ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಸುರಿವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಬಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆದೈತಿ.
ಕಣ್ಣಿನೊಳಗ ಸುರಿವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆದೈದೆ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತೋಣಿ ಅಂಗ ಇರಲಿ ಈ ಜೀವನ ಅಂಗ ಗಳತಿ, ನನ್ನ ಮರೆತೋಣಿ ಅಂಗ ಇರಲಿ ಈ ಜೀವನ ಅಂಗ ಗಳತಿ. ಹೌದು ಹುಲಿಯೋ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆದೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆದೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾದೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ ಪ್ರೀತಿ, ನನ್ನ ಮರೆತೋಣಿ ಅಂಗ ಇರಲಿ ಈ ಜೀವನ ಅಂಗ ಗಳತಿ, ನನ್ನ ಮರೆತೋಣಿ ಅಂಗ ಇರಲಿ ಈ ಜೀವನ ಅಂಗ ಗಳತಿ. ಲಲ ಲಾ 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 ಲಾ.
ಮೆಳ್ಳಿಕೆರಿ ಒಕ್ಕಳ್ಯಾಗ ನಿನ್ನ ನೆನಪ ಬರತೈತಿ,
ಮಲಗಿರಿ ಒಕ್ಕಲಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದ ಏನೇನು ಆಗತೈತಿ, ನೆನಪ ಬರತೈತಿ ಹುಡುಗಿ ಏನೇನು ಆಗತೈತಿ.
ಛೇ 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 ಛೇ, ನನಗೂ ಸಾಕಾಗಿ ಹೋತ್ರಿಪ್ಪ. ಹಂಗ ನಾನು ಕೆಲಸ ಮಾಡಿ ಮಾಡಿ ಎಷ್ಟಂತ ಮಾಡೋದ್ರಿ? ಹಂಗ ಎಲ್ಲಾರ್ದು ಮಾಡಿ ಹಂಗ ನಂದು ಮಾಡ ನಿಂದು ಮಾಡ ಅಂತ ಹೇಳಿ ಒಂದ ಸವನ ಪಾಳೆಕ್ ಹಚ್ಚ ಹಚ್ತಾರ ಅಲ್ರಿ. ಈ ನಮ್ಮ ಸಾಬುಗಳು ಪಕ್ರು ಹಚ್ದನ್ಲ, ಅವಂತೂ ಅತ್ತಾಗಿನ ಬಂದವನ ನಂದು ಹೆಬ್ಬುಲೆ ಕಟಿಂಗ್ ಮಾಡು ತಮ್ಮ, ನಂದು ಒಟ್ಟ ಕೆಲಸ ಐತೆ, ನಮ್ಮ ಹುಡುಗಿ ಕಾಯಕತ್ತಾಳ, ನನ್ನ ಸಲುವಾಗತ್ತೆ ಅತ್ತಾಯಿಂದ ಬಂದ ಅಲ್ರಿ. ನಮ್ಮ ರಾಮನಗೌಡ ಮಾವನ JCB ತಗೊಂಡ ಚಲ್ಯಾಗ ಕಚ್ಚಾಡ್ಸಿದ್ರು ನಾಲ್ಕು ಕೂದಲು ಸಿಕ್ಕಿಲ್ಲ. ಅವನು ಯಾವ ಕಟಿಂಗ್ ಎತ್ತಾಗಿಂದ ಮಾಡ್ಬೇಕು ಅನ್ನೋದ ನನಗೆ ತಿಳಿವಲ್ತ. ಅವನು ಹೋಗ್ಲಿ ಹಿಂಕಟ್ ಅತ್ತಾಗಿಂದ ಇವನು ಮುಗಿತ್ ಮುಗಿತ್ ಅನ್ನೋಕನ ಅತ್ತಾಗಿಂದ ನಮ್ಮ ಪಕ್ರಾಪ್ ಮಾವು ಬರ್ತಾನ. ಬಂದವನ ತಮ್ಮ ನಂದು ಗೂಗ್ಲಿ ಕಟಿಂಗ್ ಮಾಡಿ ನನ್ನ ಪಿಕ್ಚರ್ದಾಗ ಕರ್ಕೊಂಡಾರತ್ತೆ ಅವನು ಬರ್ತಾನ. ಆ ನಮ್ಮ ಇಳಿಗೆ ರಮೇಶ್ ಅಣ್ಣ ಡೋಜರ್ ತಗೊಂಡು ಅವನು ತಿಕ್ಕಿನ ಕರೆ ಅವನ ತಲೆಯಾಗು ಯಾರು ಕೂದಲು ಸಿಗಲಿಲ್ಲ ಅಲ್ರಿ. ಇವ್ರನ್ನ ಏನು ಮಾಡ್ಬೇಕಂತೀನಿ.
ಕರ್ಮ
ಅದ್ರಾಗ ಹಿಂಕಟ್ ನಮ್ಮ ಕವಳಿ ಮಾವು ಬಂದಾನು. ನಮ್ಮ ಮಾಸ್ತರ್ ಕಾಕ ಅವನ ಸಾಲಿ ಅಂದ್ರೆ ಹಚ್ಕೊಟ್ಟತ್ತ, ನಿಂದ ಆರ್ಮಿ ರಿಟೈರ್ ಆಗಿದ್ ಬಾತೆ ಜಾಯ್ನಿಂಗ್ ಲೆಟ್ರ ಹೋಗೋ ಆರ್ಮಿ ಕಟಿಂಗ್ ಮಾಡ್ಸ್ಕೊಂಡ್ ಬಾ ಅಂದತ್ತ. ಅತ್ತಾಗಿದ ಬಂದ ನಂದು ಆರ್ಮಿ ಕಟಿಂಗ್ ಮಾಡಂದ. ಇರುದ ಬರೇ 3 ಫೂಟ್ ದಾನು ಯಾವಾಗ ಆರ್ಮಿ ಹೊಕ್ಕಿದ್ದ ನೀವ ಅಲ್ರಿ.
ಬಶಾ
ಅಲ್ಲ ಇವನ ಅವನ ನಾ ಇಟ್ಟೆಲ್ಲ ಮಾತಾಡ್ಕೋತ ನಿತ್ತ ಗದ್ದಲದಾಗ ನನ್ನ ಕತ್ತಿರ್ನ ಯಾರೋ ಹೊತ್ತಾರ.
ಬಶಾ.
ಇದು ಹೊರದ ಹಾರಿಗೆಡಿ ಇಲ್ಲೊಂದೆರಡು ಯಾವ ನಾಯಿ ಕುಣಿಗಳು ನಿತ್ತಂಗ ಆಗ್ಯಾವಲ್ಲಪ್ಪ, ಗಂಡ ನಾಯಿ ಹೆಣ್ಣಾಯ.
ಅಲ್ಲಲ್ಲಿ ಮಲ್ಯ, ನಾವಿಬ್ರು ಇದೇ ಟೈಮ್ದಾಗ ಟಚ್ ಅಕ್ಕ ಟಚ್ ಹಂಗ ಟಚ್ ಅಕ್ಕ ಟಚ್ ಹಂಗ ನಾವು ಮಾತಾಡ್ಕೋತ ನಿಂತಿದ್ದೀವಿ. ಅದ ಗುಂಗನ್ಯಾಗ ಒಂದೇನೋ ಅಡ್ಸೋಗ್ ಹಾಕೊಂಡ್ ಬಂದಲ್ಲಿ ನೀ ಇಲ್ಲಿಗೆ ಯಾಕೆ ಬರಾಕ್ ಹೋಗಿದ್ದು?
ಅಲ್ಲ ಅಲ್ಲ,
ನಾವು ಅತ್ತ ಬರಾಕತ್ತಿದ್ವಿಲ್ಲ.
ಇನ್ನೊಮ್ಮೆ ಮಾಡಿ ನೋಡೋಣ, ಟಿಚ್ಚಂಗ ಟಿಚ್ಚಂಗ ಇನ್ನೊಮ್ಮೆ ಮಾಡು ಇನ್ನೊಮ್ಮೆ ಮಾಡು. ನಡಾನ ಡೊಕ್ಕು ಹಾಕ್ನಿಂದ ನಡ ಡೊಕ್ಕಿ ಎಬಿಸಿ ಮಾಡಿ ತೋರಿಸ.
ಹೊಳ್ಳಿ ಮಾಡ್ತಾರ ನೋಡು.
ಈಗ ಚಸ್ಮಾ ತುಟ್ಟಿದೈತಿ ಯಾವಲ್ಪ ಬಂದಳ ಈಗ ಚಸ್ಮಾಕ. ಅಲ್ಲ ಇವನ ಅವನ ಶಾಂತಮ್ಮನ ಅಂಗಡಿ ಪಟ್ಟಿ ಅಂದ್ರೆ ಪಟ್ಟಿ ಅಂಗಡಿಯಾಗ ಹುಟ್ಟಿದವ ಈ ಕಳ್ಳಿ ಕಂಟ್ಯಾಗ ಬಂದು ಮಾತಾಡಕತ್ತಾನ ಮಂಗ್ಯನ ಮಗನ ನಡಿ.
ಅಲ್ಲಲ್ಲಿ ಮಲ್ಲನ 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 ಮಲ್ಲನ,
ತಮ್ಮ ನಡಕ್ ಒಂದಿಟ್ಟ ತಿಕ್ಕತಿಲ್ಲ, ತಿಕ್ಕುತ್ ನಾವು ಸ್ವಲ್ಪ ಮೆಲ್ಕ ತಿಕ್ಕ.
ಏಯ್
ಯಾಕಂದ್ರ ನಮ್ಮ ಮನೆ ಗೋಡ ಐತಿ, ಆ ಗೋಡ ಬಿತ್ತಾರ ನಮ್ಮ ಮೆಳಿಕಿರಿ ಊರಾಗಿನ ಕರೆಂಟ್ ಹೊಕ್ಕಾವ, ಅದನ್ನ ಮುಟ್ಟ ಬೇಡ, ಅದ್ರಾಗ ಭಾಳ ಐತಿ ನಂದು.
Rock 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 rock.
ಅಲ್ಲಲ್ಲಿ ಎಷ್ಟೋ ತಕ ಹಂಗ ನಾನು ನೋಡಾತೀನಿ.
ಏ ಪುಟಾಣಿ,
ಈ ಮೆಳಿಕೆರಿ ಮಂದಿ ಮುಂದೆ ಎಷ್ಟು ಧೂಳು ಎಬ್ಸಾಕತ್ತಿಲಿ.
ಅಲ್ಲಿ ಕಲ್ಯ ಇಟ್ಟೋ ತರಕ ಆ ಮಗ ಈ ಮಗ ಅಂತೇಳಿ ಮಾತಾಡಿ ನನ್ನ ಗೋಡ ಕೆಡುವಂಗೆ ಕೆಡಿವೆ ಮಗನ ಮೆತ್ತಗ ಮಲ್ಲಣ್ಣ ಅನ್ನಕತ್ತೇನ. ಈ ಮಗನ ಏನೋ ಹದ ಇದ್ದಂಗೆ ಕಾಣ್ತೈತಿ ಅಂದಾಗ ಮಗ ಮೆತ್ತಗ ಮಲ್ಲಣ್ಣ ಮಲ್ಲಣ್ಣ ಅನ್ನಕತ್ತೇನ ಮಗ. ಅಲ್ಲಲ್ಲಿ ಮಗನ ನಾ ಮಾಡ್ಕೋಬೇಕಂದ ಈಕಿನ ಈಕೆ ಜೊತೆ ನಿಂತ ಏನು ಮಾಡಾಕತ್ತೀವ ಮಂಗ್ಯನ ಮಗನ.
ಸ್ಟಾಪ್ ಸ್ಟಾಪ್, ಯಾಕೆ ಕಚ್ಚಾಡಕತ್ತೀರ ಚಿತ್ತಿ ಮಳೆಯಾಗ? ಹೆಣ್ಣಾಯ ಗಂಡಾಯ ಕಚ್ಚಾಡ್ದಂಗ.
ಅಲ್ಲ, ನಾವು ಮಾಡ್ಕೋಬೇಕಂದ್ ಹುಡುಗಿನ ಮತ್ತ ಬೀಳಂದ್ರ ನನಗೂ ಉರಿತಾ ಐತೆ.
ಏ ತಡಿಲೇ ಅಪ್ಪ, ಇಲ್ಲ ನಾ ಹೇಳೋದು ಕೇಳ. ಈಗ ನೀನು ನನ್ನ ಲವ್ವರ್ ಅಲ್ಲ, ಅವನು ನನ್ನ ಲವ್ವರ್ ಅಲ್ಲ, ಇಬ್ರು ನನ್ನ ಫ್ರೆಂಡ್ಸ್ ಅಷ್ಟ.
ಹಾ ಹಾ ಹಾ,
ನಾನೀಗ ಹೈಸ್ಕೂಲ್ ಕಲಿಯಾಕತ್ತೀನಿ.
ನನಗ
ಕಾಲೇಜ್ ಮುಗಿದ ಮ್ಯಾಗ ಯಾರನ್ನ ಮದ್ವೆ ಆಗ್ಬೇಕು ಅನ್ನೋ ತೀರ್ಮಾನ ಮಾಡ್ತೀನಿ. ಅಲ್ಲಿ ತನ ನೀವು ದೂರ ಇರ್ರಿ.
ಹಂಗ ಅನಬ್ಯಾಡ, ನಮಗ ಉರಿತೈತಿ ಹಿಂದ ಮುಂದ.
ಅಲ್ಲಲೇ ಕಮಲಿ, ಇಷ್ಟೋ ಮಠ ಈ ಮೆಳಿಕರಿ ಮಂದಿ ಮುಂದ ಸಿಕ್ಕಂಗ ಕುಣದು ಸಿಕ್ಕಂಗ ಮಾಡಿದಿ. ಈ ಮಗ ಮಲ್ಯ ಬರಾಣ ನಂದು ಎಲ್ಲ ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗ ಮಾಡಿದೇನ, ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗ ಮಾಡಿದೇನ.
ಈ ಮಗ ಭಿಕ್ಷೆ ಪಾತ್ರೆ ತಗೊಂಡು ಹೋಗೋದು ಗ್ಯಾರಂಟಿ, ಈ ಮಗ ಕೆಬ್ಬಣ ತಾಟ ಕೊಡೋದು ಗ್ಯಾರಂಟಿ, ಎಲ್ಲ ಗುಡ್ಡಕ್ಕೆ ಕಳ್ಸೋದು ಮಾತ್ರ ಗ್ಯಾರಂಟಿ.
ಏ ತಡಿಲೇಪ್ಪ, ತಡಿಲೇ ಮಾತಾಡ.
ನೀ ಗಪ್ಪನ ಅಂದಾಯ್ತು ನಾ ಮಾತಾಡೋದ, ಮಾತಾಡಿ ಮುಗಿಸಿದ ನಂತರ ನೀ ಪೋಚ.
ಹಾ ಪೂಸ್ತೀನಿ ಅವನಿಗೆ.
ಹಾ ಅಲ್ಲ ಮಗನ ಕಲ್ಯಾಣದ ಕೆಲಸ ಆಗೋದಲ್ಲ, ನನಗಂತೂ ಕೆಲಸ ಆಕೈತಿ. ನಾ ಹೊಡ್ಯಾವನ ಡೆಚ್ಚಕ ಡೆಚಾಕ ಡೆಚ್ಚಕ ಡೆಚಾಕ ಡೆಚ್ಚಕ ಡೆಚಾಕ ಡೆಚ್ಚಕ ಡೆಚಾಕ ಡೇ ಆಹು ಹಾಹು ಹಾಹು ಮಾಡೋರಣ
ನಿಮ್ಮ ಅಪ್ಪಗೂ ಆಗೋದಿಲ್ಲ. ಡಿಚ್ಚಕ ಡಿಚಾಕ ಡಿಚ್ಚಕ ಡಿಚ. ಆಮೇಲೆ ಆಮೇಲೆ ನಮ್ಮಪ್ಪ ಬರ್ತಾನ, ನಿಮ್ಮಿಬ್ಬರು ನಡಬರ್ಕ ದಿಪ್ಪರ ದಿಪ್ಪಂಗ ದಿಪ್ಪರ ದಿಪ್ಪ ದಿಪ್ಪರ ದಿಪ್ಪಂಗ.
ನಾವ.
ನಮ್ಮಪ್ಪದ ಲಪಂಗ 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 ಲಪ. ನೋಡ, ಇದೆಲ್ಲ ಹಂಗ ಫ್ರೆಂಡ್ಲಿ, ಅದನ್ನೆಲ್ಲ ನೀವು ಸೀರಿಯಸ್ ಆಗಿ ತಿಳ್ಕೊಳಕ್ ಹೋಗ್ಬೇಡಿ.
ಅಲ್ಲ ಈ ಕೆಲೆಟೆಲ್ಲ ಮಾತಾಡ್ತಾಳೆ ಇವ್ರ ಅಪ್ಪನ, ನಾವೇನು ಸುಮ್ ಬಿಡ್ತೀವಿ ಅಂಜನ? ನಿಮ್ಮ ಅಪ್ಪನ ಗಬು ಗುಬ್ಬು ಗಬುಕ್ ಗಬು ಗುಬ್ಬು ಗಬುಕ್ ಮಾಡಿ ಬಿಡ್ತೇವ ನಾವು.
ಅಯ್ಯೋ ಅವ ಏ ಆ ಶಕ್ತಿ ನಿಮ್ಮಲ್ಲಿಲ್ಲ.
ಆಟ ತಿಳಿದಟ್ಟು ಹಾಗಾರ ಇಲ್ಲ ಐತೆ, ನಾವು ತೋರಿಸ್ತೀವಿ ಕಳ್ಳಿ ಕಂತ್ಯಾಗ.
ಅವ ಬಂದ ಮ್ಯಾಗ ತೋರಿಸ್ರಿ. ಹಾ ಹಾ ನಾಯಕ್ ನಾಯಕ್ ಮಾಮ ಮುಗಿಸಿ ಈಗ ಇವಂದೈತಿ ಈಗ.
ಹೌದ ಹೌದಲೇ? ಅಲ್ಲ, ಈ ಮೆಳಿಕೆರೆಯಾಗ ಈ ಮಂದಿ ಮೆಳಿಕೆರೆಯಾಗ ಈ ಶಾಂತಮ್ಮನ ಮುಂದ ಆಕಿ ಹಳಿ ಓಲ್ಡ್ ಫಿಗರ ಅವನ್ ಎಲ್ಲ ಕೂಡಿಸಿ ನಾವು ಬರ್ತೀವಿ ಅಂತೇಳಿ ಮೀಟಿಂಗ್ ಮಾಡಿದೆವು. ಆ
ಸೋಳ
ಮೀಟಿಂಗ್ದಾಗ ಲೇ ನೀ ಹೋಗ, ಅಲ್ಲಿ ಅರ್ಜೆಂಟ್ ಬಾ ಅಂತ ಹೇಳ್ಯಾರ ನನಗ. ಅದ ಈ ಹುಡುಗಿ ಮುಂದೆ ಏನಾರ ಈ ಮೆಳಿಕೇರಿ ಊರಾಗ ಅಪಪ್ರಚಾರ ಏನಾರ ಮಾತಾಡಿದ್ದ ಜರ್ ಆದ್ರ ಈ ಮೆಳಿಕೇರಿ ಮಾರುತೇಶ್ವರ ಓಕಳಿ ಕೊಂಡದ ಮುಂದೆ ನಿತ್ತ ನಿನ್ನ ಸಣ್ಣಂಗ ಕಡಿತ ನೋಡ್ಲಿ.
ಏ ಹೋಗ ನಾಯಿ ಕೊನೆ ಅಂತ ಹೋಗಲೇ, ಹೋಗ ಹೋಗ, ನೀ ಕೈ ಬಿಡ, ಕೈ ಬಿಡ, ನನ್ನ ಕೈ ಬಿಡ.
ಏ ಏ ಬಿಡ್ ಬಿಡ್ ಹಾತ, ಏ ಕೈ ಬಿಡು, ಏ ಕೈ ಬಿಡ್ ಹಾತ, ಏ ಕೈ ಬಿಡ್ ಹಾತನ, ಏ ಕೈ ಬಿಡ, ಕೈ ಬಿಡು, ಏ ಏ ಕೈ ಬಿಡಿ ಹಾತ್ರಿ ಅವಣ, ಏ ಏ ಎದ್ದು ಬರ್ಲಿಲ್ಲ.
ಆ ಮಗನ ಒಂದು ಕೈ ನೋಡ್ತನ್ನ ಬಿಡದಲ್ಲ, ಒಂದ ಕೈ. ನೀ ಭಾಳ ತಿಕ್ಕ ಬೇಡ, ನನಗೆ ಹೆಂಗ ಹೋಗತ್ತೆ ನೀ ತಿಕ್ಕ ಬೇಡ, ಹೆಂಗಂಗೋ ಅಕ್ಕೈತಿ ಹೇಳಾಕತ್ತೀನಿ.
ಅಲ್ಲಲೇ ಅಟ್ಯಾಕ ರೊಚ್ಚಿಗಿದ್ದಿ ಅವಾಗ?
ಏ ಮಂಗ್ಯನ ಮಗ ಹೋದ್ರಿ, ಆದ ಮಗ ಆದ ಹೆಂಡತಿ ಮಾಡ್ಯಾನ್ರಿ. ಏನು ಮಗ ಇತ್ತಾಗ ಹುಡುಗ್ಯಾರ ನೋಡ್ತಾನೆ, ಹಾಲಿನ ಡೇರಿ ನೋಡ್ತಾನ. ಬರೇ 5 ನಿಮಿಷ ಹೆಚ್ಚ ಕಡಿಮೆ ಆದ್ರೆ ಮಾಲಕ್ ಹಿಂದ ಗುಮ್ಮತಾನ ಅನ್ನೋದು ಮಗ ಯಾತಿರಲಿ. ಅವಂಗ ಬಂದು ನಿತ್ತಾನ ಹಿಂಗೆ ನಿಗರ್ಸ್ಕೊಂಡು ಮಂಗ್ಯನ ಮಗ ಇಲ್ಲಿ ಗಿದ್ರಾಗ ನಿನ್ನ ಸುಮ್ಮನೆ ಬಿಟ್ಟಿನಿ ಅತ್ತ ಹೋಗಿ ಅಧ್ಯಯನ ಮಾಡ್ತೀನಿ ನನ್ನ ಕೈಯಾಗ.
ಹೋಗ್ಲಿ ಬಿಡ, ಕಲ್ಯ ಅಂದ್ರ ಅಷ್ಟ್ಯಾಕ ಸಿಟ್ಟಿಗೆ ಬರ್ತೀನಿ ನೀನು?
ಅಲ್ಲ ಕಮಲಿ, ನನ್ನ ಹುಡುಗಿ ಮತ್ತೊಬ್ಬನ ಜೊತೆ ನೆತ್ತ ಹಾ ಹಾ ಮಾಡಿದ್ರ ನಾ ಹೆಂಗ ಗಪ್ಪಿರ್ಲಿ ಕಮಲಿ?
ಏನು ಇಂಗ್ಲೀಷ್ ಪಿಕ್ಚರ್ ತೆಗ್ದಾನ ನೀವು?
ಹಾ ನೀನು ಬರ್ತೀಯನ? ಸೀಟ್ ಖಾಲಿ ಐತಿ, ನಿಂದು ರಿಸರ್ವೇಶನ್ ಮಾಡಿಸ್ತಾನ.
ವಲ್ಯಪ್ಪ ದೋಸ್ತ, ಆ ಶಕ್ತಿ ಏ ಕೆಳ
ನನ್ನ ಉಸಲಿ ಭಾಳ ಐತಿ ಗಪ್ಪರ
ಯೋ ನನಗ ಗಪ್ಪಿರ ಅಂತ ಲೋ ಮರೆ, ನಂದೇ ಐತಿ ಪೂಚ್ಲೆ ಬೇಡ.
ಪೋಚ.
ಇಲ್ಲ ನೀವು ಒಬ್ಬವನ ಒದರ್ತೀನಿ ಅಂದ್ರೆ ಒದರ್ ಬಿಡೋಣ, ಪೇಮೆಂಟ್ ಅಂತೂ ಕೊಟ್ಟಿರ್ತಾರ, ಸುಮ್ಮನೆ ನಿಂತು ಬಿಡ್ತೀನಿ ನಾ.
ಏ ನಾ ಯಾಕೆ ಬೇಡ್ಲಿ ಪೋಚ ಹಂಗಾರ?
ಮತ್ತು ಮತ್ತು ನಡಬರ್ಕ್ ನಡಬರ್ಕ್ ಮಾತಾಡ್ಬೇಡ, ಮಾತಾಡೋ ಹೊತ್ನೆ ಮಾತಾಡ.
ಹಾ ಹಾ ಪೋಚ್.
ನೀ ಎದ್ದೆತ್ತಂತೇಳಿ ಬೀರ್ಸಿಲೆ ಎಳ್ಬಿಸ್ಬೇಡ. ತಡಿ ಮತ್ತೆ, ತಡಿ ಮತ್ತೆ 2 ತಾಸು.
ಹಾ ಅದ ಹಂಗ ಒಮ್ಮೆ ಎತ್ತ ಅಂದ್ರೆ ಕೆಲಸ ಆಗೋದಕ್ಕ ಬಿಡಂಗಿಲ್ಲ ನಾವು.
ಅಯ್ಯೋ ನೋಡೇನಿ ಎಟ್ಟು ಹೇಳತ್ತ ಅನ್ನೋದು ಸಮಾಧಾನ ಬಿಡ್ಲಿಯಪ್ಪ.
ಆಯ್ತು ಆಯ್ತು
ಮೊದಲ ಇವ್ರು ಕುಂತಾರ, ನೀ ಸುಮ್ಮಿರಿ. ಈಗ ಈಗ ನೋಡು ಯವ್ವ ಹೋಗಲ್ಲ ನಿನ್ನ ಹೆಸರ್ಲೆ ಯಾವ ಲೇವ ಮಾಸ್ತರ್ ಇದನ್ನೇ ಹೇಳ್ಕೊಟ್ಟೆ ನೀವು?
ಆಯ್ತಾ ಕಮಲಿ, ಮಾತಾಡ ಹೋಲಿ ಹೋಗ. ಸಾಕು ಆತು.
ಏನು ಮತ್ತ ಹೇಳಿಲೆ ಅವ ಅದನ್ನೆಲ್ಲ ಕಲ್ಯಾ.
ಹಾ ಹಾ
ಅವ ನನ್ನ ಕ್ಲಾಸ್ಮೇಟ್, ಮೇಲಾಗಿ ನಮ್ಮ ಮನೆ ಬಾಜುದವ.
ಹಾ
ಹಿಂಗಾಗಿ ನಿಮ್ಮವ್ರ ಅಣ್ಣ ಕರೆ ಹೋಮರೆ ಇಲ್ಲಿ ನೋಡಿ, ಹಿಂಗಾಗಿ ಸ್ವಲ್ಪ ಕ್ಲೋಸ್ ಆಗ್ಯಾನ.
ಹಾ ಹಾ.
ಅದು ಬಿಟ್ಟು ಮತ್ತೇನಿಲ್ಲ, ಅವ ಅಣ್ಣ ಇದ್ದಂಗ ನಾ ತಂಗಿದ್ದಂಗಪ್ಪ.
ಏ ಗೋಪ್ಯಾ ಬಸ್ಯ, ನಾಳೆ ತಟ್ಟಿ ಬಿಗ್ಯಾಕ ಬರಲಿ ಇವ್ರ ಮನೆ ತಗ ಅಲ್ಲೇ ಕಟ್ಟೋಣ ನಾವು.
ಅವ ಯಾರ್ಲಿ ಅವ ಗೋಪೆ ಬಸ್ಯ?
ನಮ್ಮದು ಹೆಂಗ ಆಗಲಿ. ಅಲ್ಲಿ ನಮ್ಮ ದೋಸ್ತರು ಅವ್ರು ನಿನಗೆ ಹೇಳಂಗಿಲ್ಲ, ಭಾಳ ಓಡಾಳ ಹಡ್ಸಿ ಮಕ್ಕಳದಾರ ಅವ್ರು.
ಎಲ್ಲದಿ ಬಸ್ಯ ಎಲ್ಲದಿ ಬಸ್ಯ.
ಎಲ್ಲದಿ ಬಸ್ಸ.
ಮತ್ತ್ಯಾಕ ದೋಸ್ತ ತಂಡ್ಯಾಗ ತಿಂಡಿ ಎಬಸ್.
ಹಾ ಹಾಕಂಗಾರ ಹೋಗೇ ಮತ್ತ್ಯಾಕ?
ಇನ್ನು ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಒಡತಿ ಬಾರಿ ಗಂಡ ಸರಕಿನ, ಹುಡುಗರ್ನ ತಿಂಡಿಗೆ ಕೆಡೆದನ ಬಿಡ್ರವಣಗ.
ನಿನ್ನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ನಿನ್ನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಬಡತಿ ಬಾರಿ ಗಂಡ ಸರಗಿನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಬಡತಿ ಬಾರಿ ಗಂಡ ಸರಗಿನ. ಹುಡುಗೂರ್ನ ತಿಂಡಿಗೆ ಕೆಡೆದನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಆಸರ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸಾದನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕಣ್ಣಾದನ. ಆಸರ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸಾದನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕಣ್ಣಾದನ. ಫೆಬ್ರವರಿ 14 ಇಲ್ಲಿದ್ರು ಬರಬೇಕು ಲವ್ವರ್ಸ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಬಡತಿ ಬಾರಿ ಗಂಡ ಸರಗಿನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಬಡತಿ ಬಾರಿ ಗಂಡ ಸರಗಿನ. ಹುಡುಗೂರ್ನ ತಿಂಡಿಗೆ ಕೆಡೆದೆನ.
ಲೇ, ನನ್ ಚಸ್ಮಾ ಎಲ್ಲೈತಿ?
ಕಳ್ಕೊಂಡ್ ಏನಿಂದ ಯಾರು ತಗೊಂಡ್ರೆ ಕೊಡ್ರಪ್ಪ, ತುಟ್ಟಿದೈತಿ ಮೊದ್ಲ.
ಕಳ್ಯಂಗಿಲ್ಲ ಆಳದು.
ಆಯ್ತೆ ಆತ ಯಾಕೆ ಹುಡುಗ್ಯಾರತಿ?
ಹಂಗೆಲ್ಲ ಕಳ್ಯಲ್ಲವು.
ಹಾಂ ಹಾಂ ಹಾಂ,
ಬರ್ಲಿ ಅಮ್ಮಮ್ಮ, ಕಾಲೇಜ್ಗೆ ಟೈಮ್ ಆಯ್ತು. ನಿಂಗೋಸ್ಕರ ನಾ ಕಾಯ್ತಿರ್ತೀನಿ, ಬಂದ್ಬಿಡು.
ಆಯ್ತು ಆಯ್ತು.
ಟಾಟಾ
ಆಟ ಭಾಳ ತಿಕ್ಕೋಬೇಡ ಅವೇನಿ.
ಟಾಟಾ. ಮಾಮ ಮಾಮ ಮಾಮ.